ಹೇಳಿ.
ಚೈನ್ ರಸ್ಟೆಡ್ ಆಗ್ತಿದೆ.
ಆಗ್ಲೇ.
ಟೂ ಟೈಮ್ಸ್ ಇದು ಫಸ್ಟ್ ಸರ್ವಿಸ್ ಆಗಿದೆ. ಆ, ನಾನೊಂದ್ಸತಿ ಲೂಪ್ ಮಾಡಿದೆ ಫೈವ್ ಹಂಡ್ರೆಡ್ ಆದಮೇಲೆ. ಟೂ ಡೇಸ್ ಬ್ಯಾಕ್ ನಾನು ಸರ್ವಿಸಿಂದ ತಗೊಂಬಂದೆ. ಆ, ಈಗ ಆ್ಯಕ್ಚುಲಿ ಕಾಣಿಸ್ತಿಲ್ಲ, ಬಟ್ ಕಾಣಿಸುತ್ತೆ. ನೀವು ಹತ್ರ ಬಂದರೆ ರಸ್ಟ್ ಆಗಿರೋದೆಲ್ಲ ಕಾಣಿಸ್ತಾ ಇದೆ.
ನೀವು ಬೇಗ ಲೂಪ್ ಮಾಡ್ಬೇಕು ಹಂಗಾದ್ರೆ. ಇದು ಬೇಗ ಬೇಗ ಲೂಪ್ ಮಾಡ್ಬೇಕು ಹಂಗಾದ್ರೆ.
ಟೂ ಹಂಡ್ರೆಡ್ ಟೂ ಹಂಡ್ರೆಡ್ಗೆ ಮಾಡಬೇಕಿತ್ತು.
ಮಾಡಬೇಕು.
ವೆದರ್ ಹಂಗೆ ಇದೆ, ಡೈಲಿ ರೈನಿಂಗ್ಸ್ ಎಲ್ಲ. ಸೊ ಟೂ ಹಂಡ್ರೆಡ್ ಒಂದ್ಸತಿ ಲೂಪ್ ಮಾಡಿದ್ರೆ ತುಂಬ ಬೆಟರ್, ಚೈನ್ ಲೈಫ್ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ಒಂದೊಂದು ಪ್ಲೇಸಲ್ಲಿ ಚೀಪ್ ಕ್ವಾಲಿಟಿ ಈಸಿಯಾಗಿ ಗೊತ್ತಾಗುತ್ತೆ, ಬಟ್ ಗಾಡಿ ಮಾತ್ರ ನಿಮ್ಗೆ ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ. ಟೋಟಲ್
ಮಿಕ್ಸ್ ಇದೆ, ಒಂದಷ್ಟು ಕಡೆ ಕ್ವಾಲಿಟಿ ಲೋ ಇದೆ, ಒಂದಷ್ಟು ಪಾರ್ಟ್ ಚೆನ್ನಾಗಿದೆ.
ಗಾಡಿ ಚೆನ್ನಾಗಿದೆ ಅಂತ ಹೈಪ್ ಕೊಟ್ಟಿದ ತಕ್ಷಣ ಚೆನ್ನಾಗಿರಲ್ಲ.
ಹ್ಮ್
ಯಾರಾದರೂ ಓಡಿಸಿ ಜೆನ್ಯೂನ್ ಆಗಿ ರಿವ್ಯೂ ಕೊಟ್ರೆ ಗೊತ್ತಾಗೋದು.
ಹೌದು ಹೌದು.
ಸೊ ನನಗೆ ಗೊತ್ತಿದ್ದಂಗೆ ಆ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಬಿಟ್ರೆ ಗಾಡಿಯಲ್ಲಿ ಮೇಜರ್ ಆಗಿ ಏನಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಮೈನರ್ವೆಲ್ಲ.
ಹ್ಮ್
ಅದು ಇನ್ನೊಂದು ಚೂರು ಮಾಡ್ಬೋದಾಗಿತ್ತು ಅಪ್ರಿಲಿಯಾದವರು ಆ ಕಾಸ್ಟ್ಗೆ, ಬಟ್ ಅದು ಕಾಸ್ಟ್ ಕಟಿಂಗ್ ಮಾಡಿದ್ದಾರೆ. ಅದು ಬಿಟ್ಟರೆ ಬ್ರೇಕ್ಸು ಬ್ರೇಕ್ಸ್ ಒಂದು ಇಶ್ಯೂ ಇದೆ. ಆ, ಇನ್ನೆಲ್ಲ ಈಗ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಆ್ಯಂಡ್ ಏನಾದರೂ ಇಂಪೋರ್ಟೆಡ್ ಆಗ್ತಿದೆಯೋ ಅದ್ರದ್ದು ಕಾಸ್ಟ್ ಕೇಳಂಗೆ ಇಲ್ಲ.
ಹ್ಮ್
ಆ ಬೈಕ್ ಕವರ್ ತಗೊಳ್ಬೋದು, ಕ್ವಿಕ್ ಶಿಫ್ಟರ್ ತಗೊಂಡು ಇದಕ್ಕೇನು ಟೂರಿಂಗ್ ಮಾಡಿಸ್ಬೋದು, ಎಲ್ಲ ಮಾಡಿಸ್ಬಿಡ್ಬೋದು.
ಸೊ ಲೋಕಲ್ ಮ್ಯಾನುಫ್ಯಾಕ್ಚರ್ ಆಗೋ ಕಾಸ್ಟ್ ಪಾರ್ಟ್ಸ್ ರೇಟ್ ಕಡಿಮೆ, ಇಂಪೋರ್ಟ್ ಆಗ್ತದೆ ತುಂಬ ಕಾಸ್ಟ್ಲಿ.
ತುಂಬ ಜಾಸ್ತಿ. ನಿಮ್ಮ ವಿಂಡ್ ಸ್ಕ್ರೀನ್ ಇದೆಲ್ಲ ನೈನ್ ಹಂಡ್ರೆಡ್. ಇದೆಲ್ಲ ನಮ್ಮ ಇಂಡಿಯಾದಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಆಗುತ್ತೋ ತುಂಬ ಕಾಸ್ಟ್ ಕಮ್ಮಿ. ಅದೆಲ್ಲ ಫಿಟ್ಟಿಂಗ್ಸ್ ಎಲ್ಲ ತುಂಬ ಈಸಿ. ನೈನ್ ಹಂಡ್ರೆಡ್ ತೌಸಂಡ್ಗೆಲ್ಲ ಇದು ಚಾರ್ಜಿಂಗ್ ಪೋರ್ಟ್ ಎಲ್ಲ ಸಿಗ್ಬಿಡುತ್ತೆ.
ಹ್ಮ್
ಬಟ್ ಕಿ ನಿಮಗೆ ಕ್ವಿಕ್ ಶಿಫ್ಟರ್ ಬರೋದು ತರ್ಟಿ ಇತ್ತು, ಈಗ ಟ್ವೆಂಟಿ ಇದೆ.
ಹ್ಮ್
ಬಾಡಿ ಕವರ್ ಮಾತ್ರ, ಜಸ್ಟ್ ಕವರ್ ಮಾತ್ರ ತರ್ಟಿ ತೌಸಂಡ್ ಇದೆ. ಈಗಲೂ ಇನ್ನೂ ಕಮ್ಮಿ ಆಗಿಲ್ಲ ಅದು.
ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಯಾರು ತಗೊಂಡಿದ್ದಾರೆ ಅಂತ ಕೂಡ ಗೊತ್ತಾಗಿಲ್ಲ ನನಗೆ. ನಮ್ಮ ಇಂಡಿಯಾದಲ್ಲಿ ಯಾರು ತಗೊಳ್ಳಲ್ಲ. ಆರು ಒಂದು ಚೆನ್ನಾಗಿಲ್ಲ, ವರ್ಸ್ಟ್ ಪಾರ್ಟ್. ನಾನು ಯೂಸೇ ಮಾಡಬಾರ್ದು, ಸ್ಕೂಟಿ ಥರ ಇದೆ.
ಆ ಸಿಂಗಲ್ ಇದು. ಹ್ಮ್
ನಾನು ಸಿಂಗಲ್ದು ಕೂಡ ತುಂಬ ಗಾಡಿಗಳು ನೋಡಿದ್ದೀನಿ, ಅದು ಚೆನ್ನಾಗಿರುತ್ತೆ. ಬಟ್ ಇದು ಸ್ಕೂಟಿ ಥರ ಇರುತ್ತೆ. ನಂಗೆ ಹಾರನ್ ಹಾಕ್ಬೇಕಂದ್ರೆ ಬೇಜಾರು. ಹಾರನ್ ಅವಶ್ಯಕತೆ ಬೇಕಾಗಿಲ್ಲ.
ನಮ್ದು ಎಕ್ಸೆಲ್ ಇದ್ದಂಗಿದೆ.
ಸಿಂಗಲ್ ಹಾರನ್ಸ್ ಎಲ್ಲ ಅಷ್ಟೊಂದು ಬೆಟರ್ ಫೀಲ್ ಕೊಡಲ್ಲ ನನ್ನ ಪ್ರಕಾರ.
ಕೊಡಲ್ಲ.
ಬ್ರೋ, ಫಾರಿನಲ್ಲಿ ಆರ್ ಎನ್ ಯೂಸ್ ಮಾಡಲ್ಲ ಬ್ರೋ.
ನಾವಿಲ್ಲಿ ಯೂಸ್ ಮಾಡ್ಬಾರ್ದು.
ಈ ಯೂರೋ ಸ್ಪೆಕ್ ಇರುತ್ತೆ, ಅದಕ್ಕೆ ಅದು.
ಹ್ಮ್ ಇವೆಲ್ಲ.
ಆ್ಯಕ್ಚುಲಿ ಹೈವೇದಲ್ಲಿ ಇದ್ರೆ ನಮ್ದು ಅಂದ್ರೆ ಒಂದು ಖಾಲಿ ರೋಡ್ ಇದ್ರೆ ನಮ್ಮ ಗಾಡಿ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಬರ್ತಿದೀವಿ ಅಂತ. ಬಟ್ ಐಡಲ್ ಅಲ್ಲಿ ಇದ್ದಾಗ, ಟ್ರಾಫಿಕ್ ಅಲ್ಲಿ ಇದ್ದಾಗ ಹಾರನ್ ಹೊಡಿಬೇಕಂದ್ರೆ ಹಾರನ್ ಚೆನ್ನಾಗಿಲ್ಲ. ಐಡಲ್ ಅಲ್ಲಿ ಸೌಂಡ್ ಗೊತ್ತಾಗೋದು ಇಲ್ಲ ಒಂಥರ.
ಸೋ ಫಾರ್ ಸೋ ಗುಡ್. ಗಾಡಿ ತಗೊಂಡ್ಮೇಲೆ ಏನ್ ಅನ್ಸ್ತಾ ಇದೆ?
ನನಗಂತೂ ಫುಲ್ಲಿ ಸ್ಯಾಟಿಸ್ಫೈಡ್. ಚಿಕ್ಕ ಚಿಕ್ಕ ಇದಾವೆ ಒಪ್ಕೊಂತೀನಿ. ಮೇಂಟೆನೆನ್ಸ್ ಕಾಸ್ಟ್ ಮತ್ತೆ ಎಷ್ಟು ಬರೋದು ಗೊತ್ತಿಲ್ಲ. Free service first charge four thousand charge ಮಾಡಿದ್ದಾರೆ, ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಬಟ್ ಗಾಡಿ ಮಾತ್ರ ಸೂಪರ್ ಆಗಿದೆ.
ಮತ್ತೆ ಯಾವ ಲೆಕ್ಕದಲ್ಲಿ ಫ್ರೀ ಅಂತಾರೆ bro?
Service charge four thousand seventy rupees ಬಂದಿದೆ, only for oil and oil filter and chain lube, small things ಅಷ್ಟೇ. ಫ್ರೀ ಸರ್ವಿಸ್ ಅಂತ ಏನು ಅನ್ಸಿಲ್ಲ ನನಗೆ.
ಯಾಕಂದ್ರೆ ನೋಡ್ಬೇಕು.
ಬ್ರೋ. ಅಲ್ಲಿಗೆ ಸೂಪರ್ ಸೂಪರ್ ಸ್ಪೋರ್ಟುನು ಫ್ರೀ ಸರ್ವಿಸ್ ಬರಲ್ಲ ಅಲ್ವಾ?
ಪೇಡ್ಗೆ ಸಿಕ್ಸ್
ಸೂಪರ್ ಸ್ಪೋರ್ಟ್ಗೆಲ್ಲ ಯಾವಕ್ಕೂ ಬರಲ್ಲ.
ಇಲ್ಲ,
ಆ ಲೆಕ್ಕಾಚಾರ ನೋಡಿದ್ರೆ ಇದು ಅದಕ್ಕೂ ಎಲ್ಲ ಸೇಮ್ ಅನ್ಸುತ್ತೆ.
ಇದು ಫ್ರೀ ಇದೆಯಲ್ಲ ಬಾಸ್, ಇದಕ್ಕೆ ಫ್ರೀ ಸರ್ವಿಸ್ ಇದೆ.
ಬಟ್ ಅದೇ ಏನಂದ್ರೆ ವಾರಂಟಿಗೋಸ್ಕರ ಕೊಟ್ಟಿರ್ತಾರೆ ಅಷ್ಟೇ.
ಹಂಗೆ.
ಏನಂದ್ರೆ
ಅಲ್ಲಿಗೆ ಮೂರು ಲೀಟ್ರು ಇಂಜಿನ್ ಆಯಿಲ್ ಅಂದ್ರೆ ಸಾವಿರ ರೂಪಾಯಿ ಇರಲಿ, ಸಾವಿರ ರೂಪಾಯಿನ ಒಂದು ಲೀಟ್ರ್ ಇದಕ್ಕೆ.
ಹ್ಞೂ I think eight seventy rupees ಅದನ್ನು ಹಾಕಿರ್ತಾರೆ.
Five W fifty fully synthetic.
ಟೆನ್ ಡಬ್ಲ್ಯೂ ತರ್ಟಿ ಅಲ್ವಾ, ಮೋಟುಲ್ ಅದನ್ನು ಹಾಕಿರ್ತಾರೆ.
ಹೌದು,
ಇಲ್ಲ, ಅವ್ರದ್ದು ಹಾಕಿದ್ರು minimum eight hundred to nine hundred rupees ಇದ್ದೇ ಇರುತ್ತೆ ಒಳ್ಳೆ synthetic, fully synthetic. So nine hundred nine hundred nine hundred ಮೂರು ಅಂದ್ರೂ ಎಷ್ಟಾಯಿತು?
ಟೂ ಸೆವೆನ್
ಆಮೇಲೆ ಆಯಿಲ್ ಫಿಲ್ಟ್ರು ಅದೊಂದು ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅನ್ಕೋತೀನಿ
ಅದು ತೌಸಂಡ್ ಟೂ ಫಿಫ್ಟಿ ಇತ್ತು.
ಆಯಿಲ್ ಫಿಲ್ಟರ್. ಮತ್ತು ಆಯ್ತಲ್ಲ, ಅಲ್ಲೇ ಬಂತಲ್ಲ rate
Oil filter actually rate ಜಾಸ್ತಿ ಇದೆ, ತೌಸಂಡ್ ಟೂ ಫಿಫ್ಟಿ ಇದೆ ಅದು.
thousand two fifty plus ಇದು
ಆರ್ ಒಂದೇ ಸಾವಿರದ ನೂರು ರೂಪಾಯಿ ಬ್ರೋ.
ನನ್ನ ಕವಾಸಕಿದು ಸಾವಿರದ ನೂರು ರೂಪಾಯಿ ಟೆನ್ ಆರ್ದು.
ಹಾಂ,
ಅದು ಆಯಿಲ್ ಫಿಲ್ಟರ್ಸ್ ಹಂಗೆ ಮಿನಿಮಮ್ ಕಾಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಮೇಲೆ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಈ ಗಾಡಿಗೆ ನಂದು ಮುಂಚೆ ಇದ್ದಿದ್ದು ಆರ್ ತ್ರೀಗೆ ಆರ್ನೂರು ರೂಪಾಯಿ ಕೊಟ್ಟಿದ್ದೆ.
ಹ್ಞೂ
ಶೋರೂಮಲ್ಲಿ ಫುಲ್ ಫ್ರೀ ಸರ್ವಿಸ್ ಗಿರ್ವಿಸ್ ಲೇಬರ್ ಟ್ಯಾಕ್ಸ್ ಎಲ್ಲ ಸೇರಿ
ಮೇ ಬಿ ಅದು ಏರ್ ಅದು ಆಯಿಲ್ ಫಿಲ್ಟರ್ ಮ್ಯಾನುಫ್ಯಾಕ್ಚರ್ ಆಗ್ತಿಲ್ವೇನೋ, ಇಲ್ಲಾಂದ್ರೆ ಏನಕ್ಕೆ ಅಷ್ಟೊಂದು
ಆಗ್ತಿಲ್ಲ ಮೋಸ್ಟ್ಲಿ. ಅವನು ಶೋರೂಮಲ್ಲಿ ಕೇಳ್ದ, ನಿಂಗೆ ಆರ್ ತ್ರೀದು ಹಾಕ್ಲಾ ಆರ್ ಒಂದು ಹಾಕ್ಲಾ ಅಂದ. ಆರ್ ಒಂದು ಆದ್ರೆ ಎಷ್ಟು? ಸಾವಿರದ ನೂರು ರೂಪಾಯಿ. ಆರ್ ತ್ರೀ ಇದ್ರೆ ಎಷ್ಟು? ಆರುನೂರು ರೂಪಾಯಿ. ಎರಡು ಇಂಪಾರ್ಟೆಂಟ್. ಅಲ್ಲಿಗೆ ನಾನೇನು ಮಾಡಿದೆ, ಹೋದ್ರಲ್ಲಿ ಇನ್ನೊಂದು ಮುನ್ನೂರು ರೂಪಾಯಿ ಅಂದ್ಬಿಟ್ಟು ಆರ್ ಒಂದೇ ಹಾಕ್ಸ್ದೆ. ಒಂದೇ ಒಂದು ಪೀಸ್ ಇತ್ತಂತೆ ಪಾಪ. ಬಟ್ ಆಯಿಲ್ ಮಾತ್ರ ಸಖತ್ ಕಾಸ್ಟ್ಲಿ ಬ್ರೋ.
ಆಯಿಲ್
ಇದರಲ್ಲಿ ಎರಡು ಥರ ಆಯಿಲ್ ಇತ್ತು, ಒಂದು ರೇಸಿಂಗ್ ಸ್ಪೆಕ್ ಆಯಿಲು, ಇನ್ನೊಂದು ನಾರ್ಮಲ್ ಸಿಂಥೆಡ್ ಆಯಿಲ್.
ಬರುತ್ತೆ ತುಂಬ ಬ್ರ್ಯಾಂಡ್ಸಲ್ಲಿ. ಈಗ ನಮಗೂ ಟೆನ್ ಆರ್ಗೆ ಹೋದ್ರೆ ಸಿಂಥೆಟಿಕ್ ಆಯಿಲೇ ಬರುತ್ತೆ, ಎರಡು ಬರುತ್ತೆ. ಒಂದು ಇನ್ನೊಂದು ಅಲ್ಟ್ರಾ ಪ್ರೀಮಿಯಂ ಆಯಿಲ್ ಅಂತ ಬರುತ್ತೆ. ಒಂದು ಬಂದ್ಬಿಟ್ಟು ಏಯ್ಟ್ ಸೆವೆಂಟಿ ರುಪೀಸು, ಇನ್ನೊಂದು ಬಂದು ತೌಸಂಡ್ ತ್ರೀ ಹಂಡ್ರೆಡ್.
ಬಾ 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 ಬಾ,
ಸೊ ಅಲ್ಲೇ ನೋಡಕ್ ಹೋದ್ರೆ ಎರಡು ಆಯಿಲ್ ಡಿಫ್ರೆನ್ಸ್ ಅಂದರೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ ಅದು ಹಂಗೆ.
ಜಾಸ್ತಿ ಆಗ್ಬಿಡುತ್ತೆ.
ಬಟ್ ತುಂಬ ಸ್ಮೂತ್ ಅನ್ಸುತ್ತೆ ಅಲ್ಟ್ರಾ ಆಯಿಲ್ ಇದಾಕ್ಬಿಟ್ರೆ ಆಯಿಲ್ ಹಾಕ್ಬಿಟ್ರೆ ತುಂಬ ಸ್ಮೂತ್.
ಕಾಸು ಕೊಡೋದಕ್ಕೂ ಒಂದು ಪ್ರೀಮಿಯಂ ಇದ್ದೇ ಇರುತ್ತೆ. ಸೊ ಓನರ್ನ ಮಾತಾಡ್ಸಿದ್ದು ಅದಕ್ಕೆ. ಇವಾಗ ನೀವು ಯಾರಾದರೂ ತೊಗೊಳಕ್ಕೆ ರೆಡಿ ಇರ್ತೀರ, ಸೊ ನಿಮಗೂ ಒಂದು ಕ್ಲಾರಿಫಿಕೇಶನ್ ಸಿಗಲಿ. ಯಾಕೆಂದರೆ ಬ್ಲೈಂಡಾಗಿ ಹೋಗಿ ತೊಗೊಳೋದ್ಕಿಂತ ಒಬ್ಬ ಓನರು ಗಾಡಿ ತೊಗೊಂಡು ಸಾವಿರ ಕಿಲೋಮೀಟ್ರ್ ಓಡಿಸಿದ್ಮೇಲೆ ಅವ್ರಿಗೆ ಏನು ಅನ್ಸುತ್ತೆ ಫೀಲು ಅನ್ನೋದಕ್ಕೋಸ್ಕರ ನಾವು ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ರಿವ್ಯೂ ವೀಡಿಯೋಸ್ ನೀವು ತುಂಬ ನೋಡಿದ್ದೀರಾ. ರಿವ್ಯೂ ಅಂದರೆ ನಾವು ಯಾವತ್ತೂ ಮಾಡ್ಬೋದಿತ್ತು, ನಾವು ಕಾಯ್ತಾ ಇದ್ದಿದ್ದೆ ಈ ಒಂದು ಪಾರ್ಟ್ಗೋಸ್ಕರ. ಸೊ ನಮ್ಮ ಹಾಂ ನಮ್ಮ ಜೈ ಜೈರಾಮ್ ಜೈರಾಮ್ ಸೊ ನಮ್ಮ ಜೈರಾಮ್ ಅವರು ತಗೊಂಡ್ಮೇಲೆ ಅವರು ಹೇಳಿದ್ದಂಥ ಒಂದು ಓನರ್ ರಿವ್ಯೂ ಓನರ್ ರಿವ್ಯೂ ಮತ್ತೆ ಸಾವಿರ ಕಿಲೋಮೀಟರ್ ಓಡಿಸಿದ್ಮೇಲೆ ಅವ್ರು ಅವ್ರಿಗೆ ಏನೇನು ಅನ್ಸಿದ್ಯೋ, ಅಂದ್ರೆ ಅವ್ರಿಗೆ ಏನು ಅನ್ಸಿದ್ಯೋ ಅವರು ಹೇಳಿದ್ದಾರೆ.
ಜೈರಾಮ್. ಇವೇನು ಈ ಗಾಡಿಯಲ್ಲಿ ವೈಬ್ರೇಷನ್ಸ್ ಇದೆ, ಬಟ್ ನಾವು ದೊಡ್ಡ ಗಾಡಿ, ನಾವು ಅದೆಲ್ಲ ಗೇರ್ಸ್ ಹಾಕೊಂಡು ಓಡಿಸಿದಾಗ ನಿಮ್ಗೆ ಏನೂ ಗೊತ್ತಾಗಲ್ಲ. ಈವನ್ ಮಿರರ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ,
ನೋಡಿದೆ ನಾನು ಸ್ಪೀಡ್ ಓಡಿಸ್ಬೇಕಾದ್ರೆ ಏನು ಶೇಕ್ ಆಗ್ತಿದ್ದು, ವೈಬ್ರೇಟ್ ಆಗ್ತಿದ್ದು ಏನಿರಲಿಲ್ಲ.
ಒಂಚೂರು ಆಗಲ್ಲ. ವ್ಯೂ ತುಂಬ ಚೆನ್ನಾಗಿರುತ್ತೆ ನಿಮ್ಗೆ. ಹೈ ಸ್ಪೀಡ್ಸಲ್ಲಿ ಕೂಡ ಒಂಚೂರು ನಿಮಗೆ ಈ ಈ ವೈಬ್ರೇಷನ್ ಟೈಪ್ ಗೊತ್ತಾಗಲ್ಲ.
ವೈಬ್ರೇಷನ್ ಆಗುತ್ತೆ.
ಇವಾಗ ಅದೇನಾಗಲ್ಲ. ನೀವು ಒನ್ ಏಯ್ಟಿ ಸ್ಪೀಡಲ್ಲಿ ನಾನು ಹೋದಾಗ ಕೂಡ ನಾನು ನೋಡ್ತೀನಿ, ಕ್ಲೀನ್ ಆಗಿರುತ್ತೆ ವ್ಯೂ. ಈವನ್ ಗಾಡಿಯಲ್ಲಿ ವೈಬ್ರೇಷನ್ ಗೊತ್ತಾಗೋದೇ ಥ್ರಾಟಲ್ ಅಲ್ಲಿ, ಅದನ್ನು ವಿತೌಟ್ ಗೇರ್ಸ್ ಯೂಸ್ ಮಾಡಿದ್ರೆ. ಇಲ್ಲ ಅಂದ್ರೆ ನಿಮಗೆ ವೈಬ್ರೇಷನ್ ಕೂಡ ತುಂಬಾ ಕಮ್ಮಿ ಇದೆ.
ತುಂಬಾ ಕಡಿಮೆ ಇರೋದು ವೈಬ್ರೇಷನ್. ಅದು ಗೇರ್ಸ್ ಹಾಕ್ರೆ ಅದು ಗೊತ್ತಾಗಲ್ಲ.
ಇಂಜಿನ್ ತುಂಬಾ ಸ್ಮೂತ್ ಇದೆ. ಇಂಜಿನ್ ನನಗೆ ಆ ಏನಾದ್ರೆ ಇನಿಷಿಯಲ್ ಫೀಲ್ ಕೊಡುತ್ತಲ್ಲ ಹತ್ತಿದ ತಕ್ಷಣ, ಕ್ಲಚ್ ತುಂಬಾ ಸ್ಮೂತ್ ಇದೆ, ಫುಲ್ ಸ್ಮೂತ್ ಇದೆ.
ಹಾಂ, ಫುಲ್ ಸ್ಮೂತ್.
ಆ್ಯಂಡ್ ಇಂಜಿನ್ ಓಡೋದು ಕೂಡ ನಿನಗೆ ಸ್ಪೀಡ್ ಬೇಕಂದ್ರೆ ನಾನು ರೆಡಿ, ಯಾವುದೇ ಗೇರಲ್ಲಾಗಲಿ ನೀನು ಸ್ಪೀಡ್ ಹೋಗ್ಬೇಕಾ ಜಸ್ಟ್ ಕೊಡು ಹೋಗ್ತೀನಿ, ಸ್ಮೂತಾಗಿ ಹೋಗ್ಬೇಕಾ ಸ್ಮೂತಾಗಿ ಹೋಗಿ. ಯಾವುದೇ ಫೀಲ್ ನೀವು ಯಾವುದಕ್ಕೆ ರೆಡಿ ಇರ್ತೀರೋ ಅದಕ್ಕೆ ರೆಡಿ ಇರುತ್ತೆ ಗಾಡಿ ಮಾತ್ರ. ಇಂಜಿನ್ನು ನೀವು ಹೆಂಗೆ ಕೇಳಿದ್ರೆ ಹಂಗೆ ರೆಡಿ ಇರುತ್ತೆ.
ಹ್ಮ್ ಹ್ಮ್
Best part engine. And ಆ ಸಿ ಸಿಗೆ ಆ ಹೀಟು ಅಷ್ಟೇ ಇರುತ್ತೆ.
ಏನು ಮಾಡೋಕ್ಕಾಗಲ್ಲ. ಹ್ಮ್ ಅಲ್ಲ.
ಹೈ ಕಂಪ್ರೆಷನ್ ಹೀಟ್ ಆಗುತ್ತೆ, ಸಖತ್ ಹೀಟ್ ಆಗುತ್ತೆ.
ಹೀಟ್ ಆಗುತ್ತಾ? ಹೀಟ್ ಆಗೋದಂದ್ರೆ ಈ ಫ್ರೇಮು ಸಹ ಹೀಟ್ ಆಗುತ್ತೆ ಅದ್ರ ಜೊತೆ.
ಆಗೋದೇ ಈ ಫ್ರೇಮ್ಸ್ ಜಾಸ್ತಿ ಹೀಟ್ ಆಗೋದು.
ಹ್ಮ್
ಗಾಡಿ ಇಂಜಿನ್ ಏನಾದರೂ ಹೀಟ್ ಆಗುತ್ತೆ, ಅದು ಬೇಗ ಕೂಲ್ ಆಗಿಬಿಡುತ್ತೆ.
ಹ್ಮ್
ಒನ್ not eight ಟೆಂಪ್ರೇಚರಿಂದ ninety ಸಿಕ್ಸ್ಗೆ ಬೇಗ ಡೌನ್ ಆಗಿಬಿಡುತ್ತೆ. ಬಟ್ ಈ ಫ್ರೇಮ್ ಹೀಟ್ ಆಗುತ್ತಲ್ಲ, ಇದು ಡೌನ್ ಆಗಲ್ಲ.
ಹ್ಮ್ ಹಂಗಾರೆ ಇದಕ್ಕೊಂದು ರೇಡಿಯೇಟರ್ ಹಾಕ್ಸ್ಬೇಕು Aprilia ಅವ್ರಿಗೆ ಹೇಳಿ.
ಸೊ ಇದು ರೈಡ್ ಮಾಡಿ ಅಕಸ್ಮಾತ್ ಹಂಡ್ರೆಡ್ ಕಿಲೋಮೀಟರ್ಸ್ ರೈಡ್ ಮಾಡಿ ನೀವೇನಾದರೂ ರೈಡಿಂಗ್ ಗೇರ್ಸ್ ಹಾಕೊಂತೀರ, ನಾರ್ಮಲ್ ಆಗಿದ್ದಾಗ ಇಲ್ಲೇನೋ ಟಚ್ ಮಾಡಿದ್ರೆ ಸುಡುತ್ತೆ, ಸಖತ್ತಾಗಿ ಸುಡುತ್ತೆ, ಜಾಸ್ತಿ ಸುಡುತ್ತೆ ಇದು.
ಹ್ಮ್ ಹ್ಮ್
ಇಲ್ಲಿ ಕೂಡ ಹೀಟ್ ಬರುತ್ತೆ. ಕಂಟಿನ್ಯೂ ಮಾಡಿ.
ಗಾಡಿ ಹೀಟ್ ಇಲ್ಲ ಬ್ರೋ, ನಾವ್ ಹೀಟಿದೀವಿ. ನಾವು ಗಾಡಿ ಓಡಿಸ್ಬೇಕು ಅಂತಾನೆ ಹೀಟ್ ಇದೆ ಒಳಗಡೆ, ಹುಮ್ಮಸ್ ಜಾಸ್ತಿ ಇದೆ. ಅದ್ರಲ್ಲಿ ಹೀಟ್ ಬೇರೆ ಕೆಳಗಡೆಯಿಂದ ಮೇಲಕ್ಕೆ ಬೇರೆ ಬರ್ತೈತಲ್ಲ, ಸೊ ಅದು ಇನ್ನೂ ಇನ್ನೂ ಪುಷ್ ಮಾಡೋಣ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರ್ತೈತೆ.
ಬೇಸಿಗೆ ಕಾಲದಲ್ಲಿ ಮಾತ್ರ ಹರಿದ್ಬಿಡುತ್ತೆ, ಪಕ್ಕಾ ಆಗಲ್ಲ, ಅಷ್ಟೊಂದು ಹೀಟ್ ಬರುತ್ತೆ.
ನೀವು ತಗೊಂಡು ಇನ್ನೂ ಒಂದ್ ತಿಂಗಳಾಗಿದ್ದೀರಲ್ಲ.
ಬಟ್ ಚಳಿಗಾಲದಲ್ಲಿ ಸಖತ್ ಕಂಫರ್ಟ್ ಇರುತ್ತೆ. ಆ ಚಳಿಗೆ ಇದು ಕೊಡೋ ಬಿಸಿಗೆ ನೈಟ್ ರೈಡ್ಸ್ ಹೊಡ್ತಾರೆ ನಿಮಗೆ ತುಂಬಾ ಕಂಫರ್ಟ್ ಇರುತ್ತೆ.
ಇಲ್ಲ ಬ್ರೋ, ಹಿಂದೆಗಡೆ ಒಂದು ಸೀಟ್ ಐತಲ್ಲ, ಅದು ಫಿಲ್ ಮಾಡ್ಬಿಟ್ರೆ ನಮ್ಗೆ ಅಷ್ಟೊಂದೇನ್ ಚಳಿ ಗೊತ್ತಾಗಲ್ಲ. ಏನು ಅಲ್ಲ ಬ್ರೋ, ನಾನು ನೀವು ಇನ್ನೂ ಸಿಂಗಲ್ ಅನ್ಕೊಂತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದನ್ನ ಬೇಗ ಫಿಲ್ ಮಾಡಿ ಸಾಕು. ಬ್ಯಾಕ್ ಸೀಟ್ನ ಫಿಲ್ ಮಾಡಿ. ಕಂಫರ್ಟ್ ಹೆಂಗಿದೆ ಬ್ಯಾಕ್ ಸೀಟ್?
ಬ್ಯಾಕ್ ಸೀಟ್ ಕಂಫರ್ಟ್ ಹೇಗಿತ್ತು? ಬ್ಯಾಕ್ ಸೀಟ್ ಕಂಫರ್ಟ್
ಸೂಪರ್. ನನಗೆ
ಕಂಫರ್ಟ್ ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಇಲ್ಲಿ ನೋಡಿ.
ಇಲ್ಲಿವರೆಗೂ ಇಲ್ಲಿವರೆಗೂ ಬಂದಿತ್ತು, ಇಲ್ಲಿ ಒರ್ಸ್ಕೊಂಡ್ಬಿಟ್ಟಿದ್ದಾನೆ.
ಓಕೆ, ಅದು ಯಾಕೆಂದ್ರೆ ಮಡ್ ಫ್ಲಾಪ್ ಬರಲ್ಲ ಬ್ಯಾಕ್ ಸೈಡು, ಸೊ ಅದಕ್ಕೇನೆ ಅದು ಅದೊಂದು ಕೊಟ್ಟಿದ್ರೆ ಚೆನ್ನಾಗಿರೋದು. ಬಟ್ ನಮ್ಮ ಹುಡುಗರೆಲ್ಲ ಕಿತ್ತಾಕ್ಬಿಡ್ತಾರೆ. ಸೊ ಅದೊಂಥರ ಹೆಂಗ್ ಗೊತ್ತಾ?
ಬಟ್ ಇದು ತೆಗೆದ್ರೆ ಲುಕ್ ಇನ್ನ ಭಯಂಕರ ಬರುತ್ತೆ,
ಆ ಅದೊಂದು ಇದ್ರ ತರ ಆಗ್ಬಿಡುತ್ತೆ, ಪ್ರಾಪರ್ ಸೂಪರ್ ಸ್ಪೋರ್ಟ್ ತರ ಕಾಣಿಸಕ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಸೂಪರ್ ಆಗಿ ಬರುತ್ತೆ. ಇದನ್ನ ರಿಮೂವ್ ಮಾಡಿರೋರು ಇದಾರೆ, ರಿಮೂವ್ ಮಾಡಿರೋರು. ತೆಗೆದ್ರೆ ಈ ಲುಕ್ ವಿಡಿಯೋಗಳು ಫೋಟೋಗಳಿಗಿಂತ ನಾವ್ ಹಿಂಗ್ ಓಪನ್ ಆಗಿ ನೋಡಕ್ಕೆ ತುಂಬಾ ಸ್ಪೋರ್ಟಿ, ತುಂಬಾ ಲುಕಿಂಗ್ ಸಖತ್ತಾಗಿರುತ್ತೆ. ಬಟ್ ಇದಿದ್ರೇನೆ ಹಿಂದೆ ಕುತ್ಕೊಳ್ಳೋ ಪರಿಸ್ಥಿತಿ ಹೀಗೆ, ಇದಿಲ್ಲ ಅಂದ್ರೆ ಮುಗೀತು.
ಹೌದು ಬ್ರೋ, ಹೌದು ನಿಜ.
ಪ್ರಾಬಬ್ಲಿ ಸೋಲೋ ರೈಡರ್ಸ್ಗೆ, ಪಿಲಿಯನ್ ರೈಡರ್ಸ್ಗೆ ಪಕ್ಕ ಕಂಫರ್ಟ್ ಇರಲ್ಲ.
ಪಿಲಿಯನ್ ರೈಡರ್ಸ್ ನಮ್ಗೆ ಆರ್ ತ್ರೀ ಇದೆ, ಏನು ಟೆನ್ಷನ್ ಇಲ್ಲ. ಅದು ತುಂಬಾ ಕಂಫರ್ಟು ನೋಡಿ.
ಅದು ಸಖತ್ ಕಂಫರ್ಟ್ ಇದೆ.
ಏನು ಅದು ಕರು ನೋಡಿ ನೀವು, ಎಷ್ಟು ಚೆನ್ನಾಗಿ ಬಂದಿದೆ ಕರು.
ಪಿಲಿಯನ್ ರೈಡರ್ಸ್ ಹಾಕೊಂಡಿದ್ದೇನೆ ಏನಾದ್ರು ಲಾಂಗ್ ಅಲ್ಲಿ ಹೋದ್ರೆ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿಸೋಲ್ಲಿ ಡ್ರೈವರೇ ಸುಸ್ತಾಗ್ಬಿಡ್ತಾನೆ, ಇದೆಲ್ಲ ಪೇನ್ ಬರುತ್ತೆ.
ಹ್ಞೂ
ಇವನು ವೆಯ್ಟ್ ತುಂಬ ಕಮ್ಮಿ, ಅದಕ್ಕೆ ಕಂಫರ್ಟ್ ಝೋನಲ್ಲಿ ಇರ್ತೀವಿ. Even more than fifty kilo K Gs ಇರೋರು ಯಾರು ಬಂದು ಕುತ್ಕೊಂಡ್ರೆ ಬ್ರೇಕ್ ಹಾಕಿದಾಗ ಇಲ್ಲಿ ಏನು ಗ್ರಿಪ್ಪಿಂಗ್ಸ್ ಇದೇನು ಯೂಸ್ ಆಗಲ್ಲ. ಇದು
ಯೂಸ್ ಆಗಲ್ಲ. ಮತ್ತು ಇನ್ನೊಂದು ಕೆಳಗಡೆ ಹೊಡೆಯುತ್ತಾ ಅದು?
ಯಾವುದು?
ಇದು ಇದು ಏನು?
ಇಲ್ಲ, ಮೇನ್ ಪ್ಲಸ್ ಇದೆ ಇದು. ಏನಾದರೆ ಇದು ಹೈಟ್ ಇದೆಯೋ, ಎಷ್ಟೇ ದೊಡ್ಡ ಹಂಪ್ ಬಂದ್ರೂ ನಾವು ಡಬಲ್ ಪಿಲಿಯನ್ ಹಾಕೊಂಡು ಹೋದ್ರೂ ಒಂದ್ಸತಿನೂ ಇಷ್ಟೊತ್ತವರೆಗೂ ಟಚ್ ಆಗಿಲ್ಲ.
ಹ್ಞೂ ಹ್ಞೂ
ಇದು ತುಂಬ ಈ ಹೈಟ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸತಿನೂ ಇಷ್ಟೊತ್ತವರೆಗೂ ಟಚ್ ಆಗಿಲ್ಲ.
ಇದೆಲ್ಲ ಬಂದು ಸ್ಪೋರ್ಟ್ಸ್ ಬೈಕ್ ಡಿಯಾನೇ ಅಲ್ವಾ ಬ್ರೋ? ಅವ್ರ ಹತ್ರ ಇದೆಯಲ್ಲ ಆಲ್ರೆಡಿ ಗಾಡಿ.
ಬಟ್ ಸ್ಪೋರ್ಟ್ಸಲ್ಲಿ ನಾನು ನೋಡಿರೋ ಮಟ್ಟಿಗೆ ಎಲ್ಲ ಬೈಕು ಟಚ್ ಆಗುತ್ತೆ. ಈವನ್ ಡಬಲ್ ಹಾಕೊಂಡ್ರೆ, ಇಲ್ಲ ಅಂದರೆ ನಾರ್ಮಲ್ ಸಿಂಗಲ್ ಇದ್ದಾಗಲೇ ಈ ಹೈ ಏನಾದರೂ ಇದ್ದರೆ ಅದು ಟಚ್ ಆಗುತ್ತೆ.
ಹ್ಞೂ
ಬಟ್ ಇದು ಯಾವತ್ತೂ ನನಗೆ ಇಷ್ಟೊತ್ತವರೆಗೂ, ಇವತ್ತು ಒನ್ ಮಂತ್ ಆಗ್ತದೆ, ಇಷ್ಟೊತ್ತವರೆಗೂ ಒಂದ್ಸತಿನೂ ಟಚ್ ಆಗಿಲ್ಲ ಗಾಡಿ.
ಓಕೆ, ಸೊ ಇದು ಚೇಂಬರ್ ಕೆಳಗಡೆ ಇದೆ ಫುಲ್ಲು. ಎಕ್ಸಾಸ್ಟ್ ಎಲ್ಲ ಹಾಕ್ಬಿಟ್ರೆ ಇನ್ನೂ ಫ್ರೀ ಆಗ್ಬಿಡುತ್ತೆ ಕೆಳಗಡೆ.
ಎಸ್ ಸಿ ಪ್ರಾಜೆಕ್ಟ್ ಇನ್ನೂ ಬಂದಿಲ್ಲ, ಅದೇ ಅಫಿಷಿಯಲ್, ಇನ್ಯಾವುದು ಬಂದಿಲ್ಲ.
ಹ್ಞೂ ಅದೇ ಅಲ್ಲ ಅಫಿಷಿಯಲ್ ಆಗಿರೋದು. ಹ್ಞೂ
ಫಸ್ಟ್ ಕಾಪಿ ಎಲ್ಲ ಬೇರೆ ಸೈಡೆಲ್ಲ ಹಾಕ್ಸಿದ್ದಾರೆ, ಯೂಟ್ಯೂಬಲ್ಲೆಲ್ಲ ನೋಡಿದೆ. ಅದು ಇಂಜಿನ್ ನಿಮಗೆ ಇದು ವಾರಂಟಿಯಲ್ಲಿ ಸಿಗಲ್ಲ ಅದು, ಮತ್ತು ಅದನ್ನು ಯೂಸ್ ಮಾಡಿದ್ರೆ. ಸೊ ರೆಕಮೆಂಡೆಡ್ ಅಂದರೆ ಏನಿಲ್ಲ. ಬಟ್ ಆ ಸೌಂಡೂ ನನಗೆ ಅಷ್ಟೊಂದು ಏನು ಚೆನ್ನಾಗಿ ಅನಿಸಿಲ್ಲ. ಅದೊಂಥರ ಚಪ್ರಿ ಸೌಂಡ್ ಥರ ಇತ್ತು, ಸರಿಯಾಗಿರಲಿಲ್ಲ.
ಅದು ಹಂಗೆ bro, twin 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 single cylinder ಹಂಗೆ ಇದಾಗೋದು.
ಏನೋ ಆರ್ ಒನ್ ಫೈವ್ಗೆ ಹಾಕ್ತಾರಲ್ಲ, ಬಟ್ ಏನಾದ್ರು ಒರಿಜಿನಲ್ದು ಬರುತ್ತಲ್ವಾ, ಅದು ಬೆಟರ್ ಫೀಲ್ ಕೊಡುತ್ತೆ ಸೌಂಡು.
ನಮ್ಮ ಹ್ಞೂ
ನೀವು ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಅಂತ ಹೋದರೆ ಅಷ್ಟೊಂದು ಬೆಟರ್ ಕಾಪಿ ಪಕ್ಕ ಅಷ್ಟೊಂದು ಬೆಟರ್ ಫೀಲ್ ಕೊಡಲ್ಲ. ನಾನು ಸೌಂಡ್ ನೋಡಿದೆ, ಬಟ್ ಇದು ಸ್ಟಾಕಲ್ಲೇ ಚೆನ್ನಾಗಿ ಸೌಂಡ್ ಮಾಡುತ್ತೆ. ಯಾರಾದರೂ ಇನ್ನೂ ಫೀಲ್ ಬೇಕು ಅಂದರೆ ಒರಿಜಿನಲ್ ಹಾಕ್ಸ್ಕೊಂಡು. ಅಕಸ್ಮಾತ್ ಇಂಜಿನ್ ಬ್ರೇಕಿಂಗ್ ನಾಲೆಜ್ ಇಲ್ಲ ಅಂದರೆ ಇದರಿಂದ ಸ್ವಲ್ಪ ದೂರ ಇದ್ದರೆ ಬೆಟರ್.
ನಾನು ಅದೇ ಮಾಡಿ ನಿಲ್ಲಿಸಿದ್ದು.
ಸೆಟಪ್ ಮಾಡಿಸ್ಬೇಕು.
ಹೌದು,
ಇಂಜಿನ್ ಬ್ರೇಕಿಂಗ್ ಅಭ್ಯಾಸ ಇಲ್ಲ ಅಂದರೆ ಸ್ವಲ್ಪ ಬ ನಾಲೆಜ್ ತಗೊಂಡಾದರೂ ಗಾಡಿ ತೊಗೋಬೇಕು, ಬಟ್ ಹಂಗೆ ತೊಗೋಬಾರ್ದು ಗಾಡಿನ. ಬ್ರೇಕಿಂಗ್ಸ್ದು ಇದು ಸಡನ್ನಾಗಿ ಗೊತ್ತಾಗಲ್ಲ. ಈವನ್ ಗಾಡಿ ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸೆಕೆಂಡ್ಸಲ್ಲಿ ಹೋಗ್ಬಿಡುತ್ತೆ. ಅದನ್ನು ಸ್ಟಾಪ್ ಮಾಡೋ ಕೆಪಾಸಿಟಿ ಇಲ್ಲ ಅಂದರೆ ತೊಗೊಳಕ್ಕೆ ತೊಗೊಳಕ್ಕೆ ಹೋಗ್ಬೇಕು.
ತೊಗೊಳಕ್ಕೆ ಹೋಗೋಲ್ಲ ಅಂದರೆ ತೊಗೊಳ್ಬೇಡಿ ಅಂತ ಹೇಳೋಕ್ಕಾಗಲ್ಲ, ಬಟ್ ತೊಗೊಂಡ್ಮೇಲೆ ನಾವು ಅದನ್ನು ಕಲ್ತ್ಕೊಬೇಕು.
ಈವನ್ ನೀವು ಅಪ್ಗ್ರೇಡ್ ಮಾಡ್ಕೊಂಡ್ರೆ ಬೆಟರ್.
ಇಲ್ಲ ಬ್ರೋ, ಶಿಫ್ಟರ್ ಇದೆಯಲ್ಲ, ಶಿಫ್ಟರ್ ಯೂಸ್ ಮಾಡ್ಬೋದಲ್ಲ.
ಬ್ರೇಕ್ ಪ್ಯಾಡ್ಸು ಸಿಂಟರ್ಡ್ ಯೂಸ್ ಮಾಡಿದ್ರೆ ಬೆಟರ್.
ಹೌದು.
ಇದು ತ್ರೀ ನೈಂಟಿದು ಇದ್ರದ್ದು ಸೇಮ್ ಬ್ರೇಕ್ ಪ್ಯಾಡ್ಸ್ ಬರುತ್ತೆ. ನೀವು ಔಟ್ಸೈಡ್ ತಗೊಂಡು ಹಾಕ್ಸ್ಕೊಂಡ್ರು ಅದು ಬೆಟರ್.
ಹ್ಞೂ ಹೌದು.
ಸಿಂಟರ್ಡ್ದು ಗ್ರಿಪ್ಪಿಂಗ್ ತುಂಬ ಚೆನ್ನಾಗಿದೆ.
ಸೊ ಹಂಗೆ ಸೋ ಫಾರ್ ಸೋ ಗುಡ್. ನೀವು ಇಷ್ಟೆಲ್ಲ ನೋಡಿದ್ದೀರ ಅಂದಮೇಲೆ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಸೊ ಇಷ್ಟಾಗಿತ್ತು ನಮ್ಮ ಒಪಿನಿಯನ್ನು. ಓನರ್ಸ್ ಪಾಯಿಂಟ್ ಆಫ್ ವ್ಯೂಯಿಂದನೂ ಹೇಳಿದ್ದೀನಿ, ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ಹೇಳಿದ್ದೀನಿ, ನಮ್ಮ ಹರ್ಷ ಕ್ಯಾಪ್ಟನ್ ಅವರು ಹೇಳಿದ್ದಾರೆ. ಅವ್ರ ಚಾನಲ್ನ ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಅವರು ಅವ್ರ ಪಾಯಿಂಟ್ ಆಫ್ ವ್ಯೂಯಿಂದನೂ ಹೇಳಿರ್ತಾರೆ, ಯಾಕಂದರೆ ಅವರೆಲ್ಲ ದೊಡ್ಡ ದೊಡ್ಡ ಗಾಡಿ ಓಡಿಸೋರು, ರಿಚ್ ಕಿಡ್ಸು. ಸೊ ನಾವು ಏನೋ ಸಣ್ಣ ಪುಟ್ಟ ನೋಡಿ ಯಾವುದೋ ಒಂದು ಆರ್ ತ್ರೀ ಇಟ್ಕೊಂಡಿದ್ದೀವಿ, ಹಾಂ, ಅದನ್ನು ಕಂಪೇರ್ ಮಾಡಿ ಹೇಳಿದ್ದೀನಿ ಅಷ್ಟೇ. ಕಂಪೇರ್ ಅಂದರೆ ಅದಕ್ಕೆ ನಾವು ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು three twenty C C engine. So it is a different segments.
So always legend legends Yamaha Aprilia Aprilia Italian beauty ಇದು. ಹಾಂ, ಏನಂತೀರ?
ಇಟಾಲಿಯನ್ ಇಂಡಿಯನ್ ಮಿಕ್ಸ್ ಇದೀಗ.
ಮಿಕ್ಸು ಕ್ರಾಸು
ಮಿಕ್ಸ್ ಫುಲ್ ಇಟಾಲಿಯನ್
ಒಂದು ಅಕ್ರಮ ಸಂಬಂಧ ಇದು,
ಒಂಥರ ಮಿಕ್ಸ್ ಆಗೋಗಿದೆ, ಕ್ರಾಸ್ ಬ್ರೀಡ್ ಆಗೋಗಿದೆ, ಕ್ರಾಸ್ ಬ್ರೀಡ್.
ಕ್ರಾಸ್ ಬ್ರೀಡ್ ಅದು ಕಂಪ್ಲೀಟ್ ಜಪಾನ್. ಅದು ಜಪಾನ್ ಅಂದರೆ ಜಪಾನ್ ಟೆಕ್ನಾಲಜಿ ಇಂಡೋನೇಷ್ಯಾದಲ್ಲಿ ಅಸೆಂಬಲ್ ಆಗಿರೋದು ಅದು ಹಂಗೆ. ಹ್ಞೂ ಸೊ ಇಷ್ಟಾಗಿತ್ತು ಸೊ ಇಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ವೀಡಿಯೋಗೆ. ದಯವಿಟ್ಟು ನೀವು ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ ಅಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡಿ, agvlogs ಅಂತ. ನಮ್ಮಂಥ ಬಡವ ಯೂಟ್ಯೂಬರ್ಸ್ನ ಬದುಕಿಸಿ. ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದಿರೋ ಮರಕ್ಕೆ ಎಷ್ಟೇ ನೀರು ಹಾಕಿದ್ರು ವೇಸ್ಟು. ನಮ್ಮಂಥ ಚಿಕ್ಕ ಸಣ್ಣ ಪುಟ್ಟ ನೋಡಿ ಇಂಥ ಸಸಿಗೆಲ್ಲ ನೀರು ಹಾಕಿದ್ರೆ ನಾವು ಬೆಳಿತೀವಿ, ಈ ಗಿಡ ಮರನೂ ಬೆಳೆಯುತ್ತೆ. ನೀವು ಹೆಂಗೊತ್ತಾ ದೇವ್ರ ಥರ ಇದ್ದಂಗೆ ಮಳೆ ಬಿದ್ದಷ್ಟು ನಾವು ಬೆಳಿತೀವಿ. ಹಾಗೆ ನಮ್ಮಂಥ ಬಡ ಯೂಟ್ಯೂಬರ್ಸ್ನ ಬದುಕಿಸಿ. ಕನ್ನಡದಲ್ಲಿ ತುಂಬ ಜನ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಅವ್ರಿಗೂ ಒಂಚೂರು ನೀರು ಹಾಕಿ, ಗೊಬ್ಬರ ಹಾಕ್ಬಿಡಿ, ಗೊಬ್ಬರ ಹಾಕ್ಬಿಡಿ, ಬರೀ ನೀರು ಹಾಕಿ ಸಾಕು. ಸೊ ಇಷ್ಟು ಹೇಳ್ತಾ
ಯಾಕೆ ಜನರ ಹಿಂಗೆಲ್ಲ ಮಾತಾಡ್ತೀರಾ?
ಹಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ ಬ್ರೋ. ಹಾಂ, ಹಂಗಾಗ್ಬಿಟ್ಟಿದೆ. ಇನ್ನೇನು ಕಾಲು ಹಿಡ್ಕೊಳ್ಳೋದೊಂದು ಬಾಕಿ ಸಬ್ಸ್ಕ್ರೈಬರ್ಸ್ದು. ಕೇಳಿ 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 ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ಇನ್ನು ಅದಕ್ಕೆ ಇದೊಂದು ಲಾಸ್ಟ್ ಪ್ರಯತ್ನ ಮಾಡಿದ್ದು ನಾನು.
ಅಷ್ಟೇ ಇಲ್ಲ.
ಸೊ ಮುಗಿಸ್ತೀನಿ ಈ ವಿಡಿಯೋಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಜೊತೆ. ಸೊ ನೆಕ್ಸ್ಟು ನೆಕ್ಸ್ಟ್ ಒನ್ ಬಂದಿದೆ, ಅದನ್ನು ರಿವ್ಯೂ ಮಾಡೋಣ ಬನ್ನಿ.